ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Soumya. Welcome to my YouTube channel. ಇವತ್ತು ನಾನು ನಿಮಗೆ ಮನೇಲಿ ಹೇಗೆ ಅರಿಶಿಣದ ಪುಡಿನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನೀವು ನೋಡ್ತಾ ಇರ್ಬೋದು ಅರಿಶಿಣದ ಗಿಡ. ಈ ಅರಿಶಿಣದ ಗಿಡದಲ್ಲಿ ಇಲ್ಲಿ ನಾವು ತೋರಿಸ್ತಾ ಇದ್ದೀನಿ, ಅದು ಅರಿಶಿಣದ ಹೂವು. ತುಂಬ ಚೆನ್ನಾಗಿ ಬಂದಿದೆ ಗಿಡ. ಮತ್ತು ಇದು ಗಿಡ ಈಸಿಯಾಗಿ ಬಂದುಬಿಡುತ್ತೆ. ನಾವು ಇದನ್ನು ತುಂಬ ಆರೈಕೆ ಮಾಡಬೇಕು ಅಂತ ಏನಿಲ್ಲ. ಒಂದು ಅರಿಶಿಣದ ಕೊಂಬು ಹಾಕಿದರೆ ಸಾಕು, ಅಲ್ಲೇ ಸ್ಪ್ರೆಡ್ ಆಗಿಬಿಡುತ್ತೆ ಅದು. ಈ ಗಿಡ ಎಲ್ಲ ಒಣಗಿದ ಮೇಲೆ, ಆ ಗಿಡ ಕಿತ್ತು ಹಾಕಿದ ಮೇಲೆ ನಮಗೆ ಈ ಥರ ಅರಿಶಿನ ಸಿಗುತ್ತೆ. ಆ ಅರಿಶಿಣನ ನೀರಲ್ಲಿ ಚೆನ್ನಾಗಿ ಬೇಯಿಸಿ ಒಣಗಿಸ್ಬಿಟ್ಟು ಇಟ್ಟರೆ ಎಷ್ಟು ವರ್ಷ ಇಟ್ಟರು ಹಾಳಾಗಲ್ಲ. ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟು ಅರಿಶಿನ ನಾವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಹಿಂಗೆ ಎರಡು ಮೂರು ಪೀಸ್ ಕಲ್ಲು ತೊಗೊಂಡು ಕುಟ್ಟಬೇಕು. ಆವಾಗ ಕುಟ್ಟೋದ್ರಿಂದ ನಾವು ಮಿಕ್ ಮಿಕ್ಸಿಲಿ ನಾವು ಈಸಿಯಾಗಿ ಪೌಡ್ರ್ ಮಾಡ್ಕೊಬೋದು. ಅಥವಾ ನಿಮಗೆ ಜಾಸ್ತಿ ಕ್ವಾಂಟಿಟಿ ಇತ್ತು ಅಂದರೆ ಮಿಲ್ಲಿಗೆ ಕೂಡ ಕೊಡ್ಬೋದು. ಕಲ್ಲಲ್ಲಿ ಕುಟ್ಟಬೇಕು. ಇಲ್ಲಿ ನೋಡಿ ನಮ್ಮಮ್ಮ ಕುಟ್ತಾ ಇದ್ದಾರೆ. ಈ ಕುಟ್ಟಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಫುಲ್ ಕಟ್ಟೋಕ್ಕಾಗಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಕುಟ್ಬಿಟ್ಟು ಅದನ್ನು ನಾವು ಮಿಕ್ಸಿಗಾರು ಹಾಕಿಸ್ಬೋದು ಅಥವಾ ಮಿಲ್ಗಾರು ತೊಗೊಂಡೋಗಿ ಪೌಡ್ರ್ ಮಾಡ್ಬೋದು. ಇವಾಗ ಅದನ್ನು ಮಿಕ್ಸಿಲಿ ನಾವು ಮಾಡಿದ್ದು ಇವಾಗ ನೋಡ್ತಾ ಇರ್ಬೋದು ಎಷ್ಟು ಪುಡಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾವು ವರ್ಷ ಪೂರ್ತಿ ಸ್ಟೋರ್ ಮಾಡ್ಬೋದು, ಒಂದು ಚೂರು ಹಾಳಾಗಲ್ಲ. ನಾವು ಅಂಗಡಿಯಿಂದ ತಂದು ಬಳಸೋದ್ಕಿಂತ ಸ್ವಲ್ಪ ಜಾಗ ಇದ್ದರೆ ನಾವು ಅರಿಶಿಣನ ನಾವು ಮನೇಲೇ ಬೆಳ್ಕೊಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thanks for watching.